ಹಾಯ್ ಎಲ್ಲರೂ ಹೆಂಗಿದ್ದೀರಿ ನೋಡ್ರಿ. ನಾವಂತೂ ಈ ಪರಿಸ್ಥಿತಿ ಒಳಗಿದ್ದೀವಿ ನೋಡ್ರಿ. ಒಂದು 8 ದಿನ ಲೈವ್ನೂ ಇಲ್ಲ, ವೀಡಿಯೋನೂ ಇಲ್ಲ, ಯಾಕೆ ಅಂತ ಕೇಳಿದ್ರಿ ನೋಡಿರಿ. ನಮ್ಮ ಅಣ್ಣಗೆ ಆರಾಮಿದ್ದಿದ್ದಿಲ್ಲ, ಅದಕ್ಕಾಗಿಯೇ ನಾನು ಹಾಸ್ಪಿಟಲ್ಗೆ ಬಂದಿದ್ದೆ. ಜಯದೇವ್ ಹಾಸ್ಪಿಟಲ್ ನೋಡಿರಿ. ಹೋದ ಶುಕ್ರವಾರ ಅವನಿಗೆ ಆರಾಮ ತಪ್ಪಿತ್ತು. ಶನಿವಾರ ದಿನ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಇಲ್ಲೆಲ್ಲ ಪೇಷಂಟ್ಗಳಿಗೆ ನೋಡಿ ನೋಡಿ 8 ದಿನ ನಿಜವಾಗ್ಲೂ ಪೇಷಂಟ್ಗಳಿಗೆ ನೋಡಿ ನೋಡಿ ನಾವು ಪೇಷಂಟ್ ಆಗಿಬಿಟ್ಟಿದ್ದೆವು. ನಮ್ಮ ಅಣ್ಣಗೆ ಏನಾಗಿತ್ತು ಯಾಕೆ ಅಂಥೇಳಿ ನಾನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ವೀಡಿಯೋ ಮಾಡಿಲ್ಲ ಜಾಸ್ತಿ, ಯಾಕಂದ್ರೆ ಅವ ಒಂದು ಹಾಸ್ಪಿಟಲ್ಗಿದ್ದು ಅವ್ನ ಪರಿಸ್ಥಿತಿ ನೋಡಿ, ಅವ್ನು ಒದ್ದಾಡೋದು ನೋಡಿ ನಾನು ವೀಡಿಯೋನೇ ಮಾಡಿಲ್ಲ ರೀ ಫ್ರೆಂಡ್ಸ. ಸುಮ್ಮನೆ ಆರಾಮಾದ ಒಂದಿನ 2 ವೀಡಿಯೋ ಮಾಡ್ಕೊಂಡೇನಿ ರೀ ಹಾಸ್ಪಿಟಲ್ನಾಗ ಅಷ್ಟೇ. ಇವತ್ತು ಇದೊಂದು ಮಾಡ್ಲಕತ್ತೀನಿ ರೀ. ಆ ಪೇಷಂಟ್ಗಳು ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಒಯ್ಯ ಒಯ್ಲಿಕತ್ತೀವಿ ರೀ. ನಾನು ಶನಿವಾರ ದಿನ ಬಂದೆ ನೋಡಿರಿ ಇಲ್ಲಿ ಹಾಸ್ಪಿಟಲ್ಗೆ. ಅವನಿಗೆ ನೋಡಿದ್ರೆ ಅವ್ನಿಗೆ ಒಂದು ಯಾಕಂತಂದ್ರೆ ನಮ್ಮ ಅಣ್ಣಗೆ ಮಾನಸಿಕ ಒತ್ತಡ ಆಗಿಬಿಟ್ಟದ್ರಿ ಅವನಿಗೆ. ಮಾನಸಿಕ ಅಂದ್ರೆ ನಿಮ್ಗೆ ಅರ್ಥ ಆಗ್ತಿರ್ಬೇಕು. ಮೈಂಡ್ ಒಂಥರ ಇದು ಆಗಿಬಿಟ್ಟದ್ರಿ. ಎಲ್ಲರೇ ಹೋದರೂ ಯಾರು ಅಂದ್ರೆ ಕೇರ್ ಮಾಡೋದಿಲ್ಲ, ಏನೂ ಇಲ್ಲ, ಯಾರೋ ಒಂದು ಕೇಳೋದಿಲ್ಲ, ಒಂಥರ ಮಾನಸಿಕ ಇದು ಆಗಿಬಿಟ್ಟಿತ್ತು ಅವನಿಗೆ. ಅದಕ್ಕಾಗಿಯೇ ನಾವು ಹಾಸ್ಪಿಟಲ್ಗೆ ಹಾಕಿದ್ದೆವು. ಆರಾಮ ತಪ್ಪಿತ್ತು ಅವನಿಗೆ. ಬಟ್ ಈ ರೀತಿ ಯಾರಿಗೂ ಆಗ್ಬಾರ್ದು ಅಂತ ಕೇಳ್ಕೊತೀನಿ ರೀ. ಅದಕ್ಕೆ ನೋಡಿರಿ ಫ್ರೆಂಡ್ಸ್, ಈ ರೀತಿಯಾಗಿದ್ದು ಅವನಿಗೆ. ಯಜಮಾನ್ರು ಬಂದರು, ನಮ್ಮ ತಂಗಿ ಗಂಡ ಬಂದರು. ಫಸ್ಟ್ ಬಂದಿದ್ದು ನಾನು, ನಮ್ಮ ಪುನಾ ತಂಗಿ, ನಮ್ಮದು ಇನ್ನೊಬ್ಬ ಚಿತ್ರ ನಮ್ಮ ತಂಗಿ, 3 ಮಂದಿ ಬಂದಿದ್ದೇವೆ ರೀ. ನಮ್ಮ ಕೈಲಿ ಆಲಾರ ಮಾತದ ಅಂತ ಹೇಳ್ಕೆ ನಮ್ಮ ಯಜಮಾನ್ರಿಗೆ ಸಿದ್ದು ಕರ್ಸ್ಕೊಂಡೆವು. ಅವರೆಲ್ಲರೂ ಹೋಗಿದ್ರು, ಅವತ್ತು ಬಂದಿದ್ದರು. ಊಟಿಂದ ಹರ್ಸ್ಕೊಂಬರ್ತಾ ಮೈಗೆ ತೊಕ್ಕೊಳಕ್ಕೆ ಹರ್ಸ್ಕೊಂಬರ್ತಾ ನಮ್ಮ ತಂಗ್ನೂರ್ಗೆ ಹೋಗಿದ್ರು. ನಾನು ವಿಜ್ಜು ಇಬ್ಬರೇ ಇದ್ದಿದ್ದೆವು. ಮತ್ತು ಸಿದ್ದು ಮತ್ತು ನಾವಂದ್ರೆ ನಮ್ಮ ತಂಗಿ ಗಂಡ, ನಮ್ಮ ಯಜಮಾನ್ರು ಬಂದಿವ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಅಲ್ಲೇ ಹೊರಗೆ ಕೂತು ಊಟ ಮಾಡ್ತಿದ್ದೆವು. ಅವರು ನಿಮ್ಗೆ ಹೇಳ್ತೀನಿ ರೀ, ಕೂಸಿ ಜಾಕ್ ಮಾಡ್ದಾಗ ಮಾಡ್ಯಾರ ನೋಡಿರಿ ನಮ್ಮ ಯಜಮಾನ್ರು. ಅವರೆಲ್ಲರೂ ಅದೇ ಅಲ್ಲಕತ್ತಿರು ಅಲ್ಲಿ ಓಣ್ಯಾಗ, ಅಂದ್ರೆ ಅಲ್ಲಿ ಹಾಸ್ಪಿಟಲ್ನಾಗ ಎಲ್ಲರೂ ಆಜು ಬಾಜುಕ್ ಇರ್ತಾರೆ ನೋಡಿರಿ. ಅವರೆಲ್ಲರೂ ಅದೇ ಅಲ್ಲಕತ್ತಿರು, ಅಪ್ಪೋ ಎಷ್ಟು ಯಾವ ರೇಂಜಿಗೆ ನೀವು ಜಾಕ್ ಮಾಡೀರಿ ನಿಮ್ಮ ಅಣ್ಣಾಗ, ನಿಮ್ಮ ಯಜಮಾನ್ರು ಹ್ಯಾಂಗೆ ಜಾಕ್ ಮಾಡ್ಯಾರ, ಕೂಸಿಗೆ ಜಾಕ್ ಮಾಡ್ದಂಗೆ ಮಾಡ್ಯಾರ ನೋಡಿರಿ ಅಂತೇಳಿ ಅಲ್ಲಕತ್ತಿರು. ಒಂದು ಸ್ವಲ್ಪ ಒಂದು ಬಲ್ಲಿ ಬಿಟ್ಟು ಸರ್ದಿಲ್ಲ ರೀ. ಕೈ ಆಡ್ಸೋದು, ಕಾಲು ಆಡ್ಸೋದು, ಕಾಲು ಒತ್ತೋದು, ಮಾರಿ ಮ್ಯಾಗ ಕೈ ಆಡ್ಸೋದು. ನಾವು ನಮ್ಮ ಯಜಮಾನ್ರು, ನಮ್ಮ ಆಂಟಿನೂ ಬಂದಿರು, ಹಿಂದೂ ಆಂಟಿ ಅವರು ಬಂದಿದ್ದರು. ನಮ್ಮ ಮುಖ ನೋಡಿರಿ ಫ್ರೆಂಡ್ಸ, ಯಾವ ರೇಂಜಿಗೆ ಆಗಿಬಿಟ್ಟದ. ಇಲ್ಲಿ ನೋಡಿರಿ, ಮುಖ ತಕ್ಕೋದಿಲ್ಲ, ಮಾರಿ ತಕ್ಕೋದಿಲ್ಲ, ಏನಿಲ್ಲ. ಸುಮ್ಮನೆ ಬಾಜುಕೆ ಕೂತ್ಬಿಡೋದು ನೋಡಿ. ಹಲ್ಲು ತಿಕ್ಕೊಳ್ಳೋದಿಲ್ಲ ರೀ, ಊಟನೂ ಮಾಡೋದಿಲ್ಲ ನಮಗೆ. ಅವ್ನ ಬಳಿ ಬಿಟ್ಟು ಸರಿಯದೇ ಇದ್ದಿದ್ದಿಲ್ಲ ನಮ್ಗೆ, ಊಟನೂ ಮಾಡೋದಿಲ್ಲ, ಏನಿಲ್ಲ. ಅದು ಯಾವಾಗಾರ ಒಂದು ಸಲ ಮತ್ತೆ ಹೋಗೋದು, ಅದೇ ಡಬ್ಬ ತರ್ತಿಳು ನಮ್ಮ ಆಂಟಿ, ನಮ್ಮ ಮಾಮಾದಿರು ಡಬ್ಬ ತರ್ತಿರು. ಊಟ ಮಾಡೋದು ಅಷ್ಟು ಅವ್ನ ಬಾಜುಕೆ ಕೂತ್ಬಿಡೋದು. ಅವನಿಗೆ ಹಂಗೆ ಆಗೋದಂದ ಬಳಿಕ ಒಮ್ಮೆ ನಮ್ಮ ಮಾಮ ಮತ್ತು ಅವ್ರ ದೋಸ್ತರೆಲ್ಲ ಕೂಡಿನೇ ಅವ್ನಿಗೆ ಹಾಸ್ಪಿಟಲ್ ಸೇರಿಸಿದ್ದು. ಸೇರ್ಸಿ ಬಳಿಕ ನನಗೆ ಫೋನ್ ಹಚ್ಚಿದ್ದು ಬಾ ಅಂಥೇಳಿ. ಇವಾಗ ನಾನು ನಮ್ಮ ವಿಜ್ಜು ಹೊರಗೆ ಹೊಂಟಿದ್ದೇವೆ ರೀ ನೀರು ತರ್ಲಕ್ಕ. ಅಂದ್ರೆ ಅಲ್ಲಿ ನೀರು ಸಿಗಲ್ಲ ರೀ. ಜಯದೇವ್ ಹಾಸ್ಪಿಟಲ್ ಅದ ನೋಡಿರಿ, ಒಳಗೆ ನೀರು ಸಿಗಲ್ಲ ರೀ, ಹೊರಗೆ ಸಿಗ್ತಾವೆ ನೀರು. ಹಂಗಾಗಿ ನಾ ನೀರು ತರ್ಬೇಕಂತ ಅಂದ್ರೆ ಯಜಮಾನ್ರು ಅವ್ನಿಗೆ ಒಬ್ಬರಿಗೆ ಬಿಟ್ಟು ಬರಲ್ಲ ರೀ. ಯಜಮಾನ್ರು ಸಿದ್ದು ಇದ್ರು ಅಂತೇಳಿ ಒಂದು ಬಾಟ್ಲಿ ನೀರಾದ್ರೂ ತರ್ಬೇಕಂತೇಳಿ ಹೊರಗೆ ಬಂದೀವಿ ನಾವು ವಿಜ್ಜು.
ನೀರಿನ ಬಾಟ್ಲಿ, ನೀರಿನ ಬಾಟ್ಲಿ ಅಣ್ಣ. ನೀರಿನ ಬಾಟ್ಲಿ ಎಟಕ್ಕೆ ಅಣ್ಣದು ಅಣ್ಣ? 20 ರೀ. ಏ ದಮ್ಮ.
Happy birthday to
ನೋಡಿರಿ ಫ್ರೆಂಡ್ಸ್, ಇದು ಆರಾಮದಿಂದದ ಯಜಮಾನ್ರು ಅದೆಲ್ಲ ಕೂತ್ಬಿಟ್ಟಾರ. ಅಂದ್ರೆ ಕೆಲಸ ಗಿಲ್ಸ ಎಲ್ಲ ಬಿಟ್ಟು ಬಂದಾರ ಒಂದೇ ಮಾತಿಗೆ. ಹಿಂಗೆ ರೀ ಅವ್ನಿಗೆ ಸಂಭಾಳ್ಸೋದು ಆಗಲ್ಲಾಗ್ಯದ ನಮ್ಮ ಕೈಲಿ, ಭಾಳ ಅಂದ್ರೆ ಭಾಳ ಇದು ಆಗ್ಲಕತ್ತದ, ಬರ್ರಿ ಅಂತಂದ್ರೆ ಕೈ ಅವರಿಗೆಲ್ಲ ಹಿಡಿಯೋರು ಬೇಕಾಗಿದ್ದು ರೀ. ಮಾನಸಿಕ ಅಂದ್ರೆ ಗೊತ್ತಿರ್ತದಲ್ಲ ರೀ ಯಾವ್ಯಾವ ರೀತಿ ಮಾಡ್ತಾರೆ ಅಂಥೇಳಿ ಹಿಡಿಯೋರು ಬೇಕಾಗಿತ್ತು. ಹಂಗಾಗಿ ಯಜಮಾನ್ರಿಗೆ ಕರೆಸಿದ್ದೆ. ಕೈಯೆಲ್ಲ ಸಲೈನ್ ಈ ಕೈಗೆ ಆ ಕೈ ಚುಚ್ಚಿ ಚುಚ್ಚಿ ಎಲ್ಲ ಕೈ ಸಲೈನ್ ಏನಂತಾರೆ ಕೈ ಉಬ್ಬಿ ಬಿಟ್ಟಿವಿ ನೋಡಿರಿ, ಆ ರೇಂಜಿಗೆ ಸಲೈನ್ ಕಟ್ಟಿಬಿಟ್ರು ಅವ್ನಿಗೆ ಕೈಗೆ. ಅದು ಕೈಯಲ್ಲಿ ಪೂರಾ ಅಂದ್ರೆ ಎಲ್ಲಿ ಬೇಕಲ್ಲಿ ಚುಚ್ಚಿಬಿಟ್ಟಿವಿ ರೀ. ಅಂಥ ಪರಿ ಆರಾಮ ತಪ್ಪಿತ್ತು ಅವನಿಗೆ. ಅದಕ್ಕೆ ಇವರಿಗೆಲ್ಲ ಕರ್ಸ್ಕೊಂಡಿದ್ದೆ, ನೀವು ಬಂದು ನೋಡತ್ತೀರಿ ಅಂತೇಳಿ. ಅವ್ನು ಬಲ್ಲಿದ್ ಬಿಟ್ಟು ಹಗಲು ರಾತ್ರಿ ಮಿನಿಮಮ್ 8 ದಿನ ಆಯಿತು, ಹಗಲೂ ನಿದ್ದಿಲ್ಲ, ರಾತ್ರಿ ನಿದ್ದಿಲ್ಲ, ಅವನಿಗೂ ಇಲ್ಲ ನಮಗೂ ಇಲ್ಲ. ಪರಗುಳಿ ಮನ್ಯಾಗ ಬಿಟ್ಟು ಹೋಗಿದ್ದೀರೇನೋ ಯಾ ಇಬ್ಬರಿಗೆ ಕರ್ಕೊಂಡು ಹೋಗ್ಯಾನ ನೋಡಿರಿ. ಇಲ್ಲಿ ಕಾಣಿಸುತ್ತಿರ್ಬೇಕು ನಿಮಗೆ. ಸಲೈನ್ ಚುಚ್ಚಿ ಚುಚ್ಚಿ ಅದು ರಗತ್ ನೋಡ್ರಿ ಹಂಗಾಗ್ಬಿಟ್ಟಿತ್ತು ಅವ್ನ ಕೈ. ನೋಡೋಕ್ಕಾಗಲ್ದು ಅವ್ನ ಕೈಗೆ ಅಂಥ ಪರಿ ಅಂದರೆ ಸಲೈನ್ ಹಚ್ಚಿಬಿಟ್ಟಿದ್ರು. ಬ್ಯಾನ್ ಬ್ಯಾನ್ ಅಂದ್ರೆ ಯಾಕಂದ್ರೆ ಮಾನಸಿಕ ಅಂದ್ರೆ ಕಿತ್ಕೊಳ್ಳೋದೆಲ್ಲ ಮಾಡ್ತಿರ್ತಾರಲ್ಲ ರೀ, ಸಲೈನ್ ಕಿತ್ಕೋದು ಅದು ಕಿತ್ಕೋದು ಮಾಡ್ತಿರ್ತಾರೆ, ಹಾಗೆ ಮಾಡ್ತಿದ್ನವ. ಅದಕ್ಕಾಗಿಯೇ ಹಾಗೆಲ್ಲ ಮಾಡಿದ್ದು ನಾವು. ಅಷ್ಟು ತ್ರಾಸಾಗಿತ್ತು ಅವನಿಗೆ. ಯಪ್ಪಾ, ಏನು ಕೇಳ್ತೀರಿ, ಎಷ್ಟು ಹೈರಾಣ ಅಂದ್ರೆ ಹೈರಾಣ ಆಯಿತು. ಅಲ್ಲಿದ್ದು ಯಜಮಾನ್ರು ಕೆಲಸ ಬಿಟ್ಟು ಬಂದರು, ಸಿದ್ದುನು ನಮ್ಮ ತಂಗಿನೂ ಕೆಲಸ ಬಿಟ್ಟು ಬಂದು ಇವ್ನಿಗೆ ಜಾಕಿ ಏನಂತಾರೆ ಕೈ ಕಾಲು ನೋವು ಒತ್ತದೆ ಅದು ಮಾಡೋದೆ. ಇವಾಗ ಆ್ಯಕ್ಚುಲಿ ನೋಡಿದ್ರೆ ಅದೇನೋ ಪೈಪ್ ಹಾಕೋತಾರೆ ಫ್ರೆಂಡ್ಸ್, ಆ ಪೈಪ್ನೂ ಹಾಕ್ಕೊಳಂಗಿಲ್ಲ ಏನಿಲ್ಲ. ಹಗೀಸ್ ಹಾಕಿದೇವ್ರಿ ಕೊನೆಗೆ. ಎತ್ತಿ ಕರ್ಕೊಂಡು ಹೋದ್ರೂ ಹೈರಾಣ ಅವನಿಗೆ, ಎಲ್ಲ ಹೈರಾಣ ರೀ. ಅಯ್ಯೋ, ಅವ್ನಿಗೆ ಎಷ್ಟು ಒಂದು ಒಂದು ಹಿಂಗೆ ಅಷ್ಟೆಲ್ಲ ಮಾಡ್ತಾನಂದ್ರೆ ಒಂದು ಜರ ಬೈದಿಲ್ಲ ನೋಡಿರಿ. ಸಿದ್ದುನೂ ಬೈದಿಲ್ಲ, ನಮ್ಮ ಯಜಮಾನ್ರು ಬೈದಿಲ್ಲ. ರಂಬಸದೆ ರಂಬ್ಸೋದು ಕೂಸ ಬಂಗಾರ ಬಂಗಾರ ಮಾಡ್ಕೊತೇಳಿ ಯಾರು ಮಾಡ್ತಾರೆ ಈಗಿನ ಕಾಲ್ದಾಗ ಹಳೇದರು? ಅಕ್ಕ ಅಕ್ಕ ತಂಗಿ ಗಂಡದವ್ರು ಯಾರು ಮಾಡ್ತಿರ್ಬೇಕು ರೀ? ಇಷ್ಟು ಬಂದು ಒಂದೇ ಮಾತಿಗೆ ಬಂದು ನಿಂತು ಮಾಡ್ಯಾರ ಅಂದ್ರೆ ನಾವೇ ಒಂಥರ ಪುಣ್ಯ ಮಾಡ್ದಂಗೆ ನೋಡಿರಿ. ನಮ್ಮ ಮನೆಯವ್ರು, ನಮ್ಮ ಮಮ್ಮಿ ಆಗಲಿ, ನಮ್ಮ ಅಣ್ಣ ಆಗಲಿ, ನಾವಾಗಲಿ. ಆಯಿತು, ನಮ್ಮ ತಂಗಿ ಪುನಃ ತಂಗಿ ಇದ್ದೋಳ್ರಿ. ಅವ್ರ ಯಜಮಾನ್ರು ಬರ್ತೀನಿ ಅಂತೇಳಿ ಅಂದಿದ್ರು. ಅವ್ರಿಗೆ ಅದ್ರಾಗ ಕನ್ನಡ ಬರಲ್ಲ, ಅವ್ರು ಮರಾಠಿ. ಅವ್ರು ರೊಕ್ಕ ಕಳಿಸಿದ್ರು, ಖರ್ಚಿಗೆ ಏನಾರು ಬೇಕಾದ್ರೆ ತೊಗೋ ಅಂತೇಳಿ. ನಾವು ರೊಕ್ಕ ಅಂತೂ ಯಾರೂ ಲೆಕ್ಕ ಹಾಕಿಲ್ಲ ರೀ ಅವ್ನ ಸಲುವಾಗಿ. ಅವನಿಗೆ ಆರಾಮಾದ್ರೆ ಸಾಕು ಅಂತನ ರೇಂಜಿಗಿದ್ದೇವೆ ನಾವು.
ಎಲ್ಲ ದೇವ್ರಿಗೆ ಬೇಡ್ಕೊಳ್ಳೋದೆ ರೀ. ಯಾಕಂದ್ರೆ ಡಾಕ್ಟ್ರ್ ಒಂದು ನಾವು ಗ್ಯಾರಂಟಿ ಕೊಡಲ್ಲ ನೋಡಿರಿ ಅಂತ ಹೇಳಿದ್ರು ಅವರು. ನಾವೇನು ಹೇಳೋಕ್ಕಾಗಲ್ಲ ರೀ, ಇನ್ನೊಂದು 2 ದಿನ 3 ದಿನ ಇದೆ ಹೇಳೋರು ಅವ್ರು ಕೇಳೋಕೆ ಹೋದಾಗ. ಹಾಗಾಗಿ ಎದೆ ಒಡೆದೇ ನಮ್ಮ ಯಜಮಾನ್ರಿಗೆ ಕರ್ಸಿದ್ದೇವೆ ನಾವು. ಸೊ ಆರಾಮಾಯ್ತು ರೀ ಅದೆಲ್ಲ, ಹಂಗೇನಿಲ್ಲ ರೀ. ಅಂದರೆ ಎದೆ ಧಸ್ ಅಂತಿತ್ತು ರೀ ನೋಡಿದ್ರೆ. ಆ ದೇವ್ರಿಗೆ ಎಲ್ಲರೂ ಕೇಳ್ಕೋದು, ಅವ್ನಿಗೆ ಆರಾಮಲ್ಲಿ ದೇವ್ರೇ ಆರಾಮಾಗಲಿ, ಆರಾಮಾಗಲಿ, ಆರಾಮಾಗಲಿ ಅಂಥೇಳಿ. ಸೊ ಕಷ್ಟ ಬಂದಾಗೆ ಗೊತ್ತಾಗ್ತದಂತೆ ರೀ ಯಾರು ನಮ್ಮೋರು ಅಂಥೇಳಿ. ನಮಗೆ ಕಷ್ಟ ಬಂದಾಗ ಗೊತ್ತಾಯ್ತು ರೀ ಯಾರು ನಮ್ಮೋರು ಅಂಥೇಳಿ. ಕೊನೆಗೂ ನಮ್ಮ ಯಜಮಾನ್ರೇ ಬಂದು ಆದರು ಇವರಿಗೆ. ನಮ್ಮ ಯಜಮಾನ್ರೇ ನಮಗೆ ಬಂದು ಆದಂಗೆ ಆಯ್ತು ನೋಡಿರಿ. ಅದಕ್ಕೆ ನಮ್ಮೋರೇ ನಮ್ಗೆ ಆಗ್ತಾರಂತೆ ರೀ ಕಷ್ಟ ಬಂದಾಗ. ಯಪ್ಪೋ, ಯಾಕೆ ಕೇಳ್ತೀರಿ ಅದು. ನಾನಂತೂ ನೋಡಿರಿ ನಮ್ದು ಹೆಂಗದ ಮೈ ಕೈಯೆಲ್ಲ ಏನಿಲ್ಲ. ಅವ್ನ ಬಲ್ಲೇ ಕುಂದ್ರೋದು, ಅವ್ನ ಬಲ್ಲೇ ಹೇಳೋದು, ಒಟ್ಟು ಸರಿದೇ ಇಲ್ಲ. ಅದು ಒಂದು ಸ್ವಲ್ಪ 8 ದಿನ ಮ್ಯಾಗ ಅವಾಗ ಮಕ್ಕೊಂಡಾನ ರೀ ಒಂದು ಸ್ವಲ್ಪ. ಇದು ಆದ್ಮ್ಯಾಗ ಇಂಜೆಕ್ಷನ್ ಅದು ಇದ್ದು ಅವನಿಗೆ. ಒಂದು ಸ್ವಲ್ಪ ಆರಾಮಾದಾಗ ಅವಾಗ ಮನ್ಕೊಂಡಾನ ರೀ. ನೋಡಿರಿ, ನಿಮ್ಗೆ ಕಾಣಿಸ್ಕತ್ತಿರ್ಬೇಕು ಯಾವ ರೀತಿ ಅವ್ನಿಗೆ ಜಾಕ್ ಮಾಡ್ಯಾರ ಅಂಥೇಳಿ. ಅವ್ನಿಗೆ ಮಾರಿ ಒರ್ಸೋದು, ಅವ್ನಿಗೆ ಕೈ ಒರ್ಸೋದು, ಅವ್ನಿಗೆ ಕರ್ಕೊಂಡು ಹೋಗೋದು, ಅವ್ನಿಗೆ ಅಷ್ಟೇ ಹಿಂಗೆ ತೆಳಗೆ ಹಿಂಗೆ ಕಾಲು ಇಡ್ಲು ಆ ರೇಂಜಿಗೆ ಅವರು ಜಾಕ್ ಮಾಡಿಬಿಟ್ಟಾರೆ ಯಜಮಾನ್ರದು. ಅದು ಕೈಯಾಗ ಸಲೈನ ಏರಲಾಗಿತ್ತು, ಅದು ಬ್ಲಾಕ್ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳಕತ್ತಿರು, ಬ್ಲಾಕ್ ಆಗ್ಯದ ನೋಡಿರಿ ಇದು ಒಂದು ಸ್ವಲ್ಪ ಅಂಥೇಳಿ. ಅವನಿಗೆ ಟಾಯ್ಲೆಟ್ಗೆ ಹೋಗೋದಿತ್ತು ರೀ ನಮ್ಮ ಅಣ್ಣಾಗ. ಅವ ಹಗೀಜ್ ಹಾಕೋದ್ರು ಹಾಕೊಳ್ಳಾರ್ದವ. ಅದಕ್ಕೆ ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಹೇಳ್ಸಿನಕ್ಕೆ ಹೊರಗೆ ಕರ್ಕೊಂಡು ಹೊಂಟಾರ ನೋಡಿರಿ ಅವನಿಗೆ. ಈಗ ಅವ್ನು ನಮ್ಮದು ಯಜಮಾನ್ರವರು ಹೊರಗೆ ಕರ್ಕೊಂಡು ಹೊಂಟಾರ ಅವನಿಗೆ, ಅಂದ್ರೆ ಟಾಯ್ಲೆಟ್ಗೆ. ನಮ್ಮ ವಿಜ್ಜು ನೋಡಿರಿ ಇಲ್ಲೇ ಕೂತ್ಬಿಟ್ಟಾನ. ನಮ್ಮ ಮಮ್ಮಿ ಇವನು ನೋಡೋದು ಆಗಲ್ಲ ಆಕಿಗೆ ಬ್ಯಾಡ ಅಂಥೇಳಿ ಸೊಲ್ಲಾಪುರ ಕಳ್ಸಿಬಿಟ್ಟಿದ್ರು ಆಕಿಗೆ. ಅಂದ್ರೆ ಪರ್ಗಳು ಇರ್ತಾವಲ್ಲ ರೀ ಮನ್ಯಾಗ, ಹೋಗಂತೇಳಿ ಎರಡು ಪರ್ಗಳಿಗೆ ಬಿಟ್ಟಿದ್ದಲ್ಲಿ ಅಂತೇಳಿ ಮಮ್ಮಿ ಸೊಲ್ಲಾಪುರ ಕಳ್ಸಿದ್ದ. ನಾನು ವಿಜ್ಜಿ ಇಬ್ಬರು ಇದ್ದೆವು, ನಮ್ಮ ತಂಗಿದರು ಇಬ್ಬರು ಹೊರಗಿದ್ರು. ಅದೇ ಅವ್ರು ಅವತ್ತು ಬರೋರು ಇದ್ದರು ರೀ. ನಮ್ಮ ತಂಗಿ ಗಂಡ ನೋಡ್ರಿ ಕಾಣಿಸ್ಕತ್ತಿರ್ಬೇಕು. ಅವ್ನು ನಮ್ಮ ಸಿದ್ದುನಂತೂ ಕೆಲಸನೇ ಹೋಗ್ಬಿಟ್ಟದಂತ ನಮ್ಮ ತಂಗಿ ಗಂಡಂದು. ಒಂದು ಕೆಲಸಾರೇ ಮಾಡಪ್ಪಿ ಒಂದು ನಾಲ್ಕು ಅಂದರೆ 2 ದಿನ ಆತಂತ ಹೇಳಿದ್ನಂತ. ಹಾಗಾಗಿ ಕೆಲಸಾರು ಮಾಡು ಇಲ್ಲ ಕೆಲಸ ಬಿಡು ಅಂತ ಹೇಳಿದ್ರಂತ. ಇದ್ರ ಸಲುವಾಗಿ ಕೆಲಸನೇ ಬಿಟ್ಟು ಬಿಡ್ದಾರ ನಮ್ಮ ಸಿದ್ದು. ಯಪ್ಪೋ, ಅವರು ಬಂದು ಮಾಡ್ತಾರಂತೆ ಅಂದ್ಕೊಂಡಿದ್ದಿಲ್ಲ ನಮ್ಮ ತಂಗಿ ಗಂಡ ಮಾಡಿದ್ರು ರೀ. ಯಪ್ಪಾ, ಇಂಥವ್ರು ಸಿಗ್ಲಿಕ್ಕಂತೂ ಪುಣ್ಯ ಮಾಡಿದಿರ್ಬೇಕು ನೋಡಿರಿ ಫ್ರೆಂಡ್ಸ. ಕಣ್ಣಾಗ ನೀರು ಬರ್ತಾವ್ರು ನೋಡಿದ್ರೆ. ಆರಾಮಾಗಿದೆ ಒಂದು ದೊಡ್ಡದಾಗ್ಬಿಟ್ಟದ್ರಿ ನಮ್ಮ ಅಣ್ಣಾಗ. ಇವಾಗ ಇವನಿಗೆ ಇದು ಮಾಡ್ಸತ್ತಾರೆ, ಏನಂದ್ರೆ ಗಂಜಿ ಅದು ಕುಡಿಸ್ಬೇಕಂತೇಳಿ ಅದೇ ಬಾತ್ರೂಮ್ಗೆ ಕರ್ಕೊಂಬಂದರು. ಬಟ್ಟೆ ಚೇಂಜ್ ಮಾಡಿದ್ರು ಒಂದು ಫುಲ್ ಬಟ್ಟೆ ಎಲ್ಲ ಇದಾಗ್ಬಿಟ್ಟಿತ್ತು ನೋಡಿರಿ. 8 ದಿನ ಆಯ್ತು ಅದೇ ಬಟ್ಟೆ ಮ್ಯಾಗಿದ್ರೆ ರಕ್ತಾರಾಮಾಗಿತ್ತು ಕೈಯದೆಲ್ಲ ಸಲೈನ್ ಕಿತ್ಕೊಂಡಿನಲ್ಲಿ ರಕ್ತಾರಾಮೆಲ್ಲ ಆಗಿಬಿಟ್ಟಿತ್ತು. ಅದಕ್ಕೆ ಬೇಡ ಅಂತ ಹೇಳಿ ಎಲ್ಲ ಬಟ್ಟೆ ಚೇಂಜ್ ಮಾಡಿದ್ರು. ಡಾಕ್ಟ್ರ್ ಹೇಳಿದ್ರು ಬಂದು, ಈಗ ಇವಾಗ ಒಂದು ಸ್ವಲ್ಪ ಆರಾಮಾಗ್ಯದ ರೀ, ಡಾಕ್ಟ್ರು ಬಟ್ಟೆ ಚೇಂಜ್ ಮಾಡಿರಿ ಅಂತೇಳಿ. ಅದಕ್ಕೆ ಬಟ್ಟೆ ಚೇಂಜ್ ಮಾಡಿದ್ದು. ಅವನಿಗೆ ಏನು ಹೋದ ನೋಡ್ದೆ, ನಾನು ಮೊಬೈಲೇ ಕೈಯಾಗ ಹಿಡ್ದಿಲ್ಲ ರೀ, ವೀಡಿಯೋನೂ ಮಾಡಿಲ್ಲ. ಆರಾಮಾಗ್ಯದ ಅಂತ ಹೇಳಿದ ಬಳಿಕ ನಾನು ವೀಡಿಯೋ ಮಾಡಿದ್ದು, ಕೈಯಾಗ ಹಿಡ್ದಿದ್ದು. ಅವಾಗ ಜೀವ ನಮಗೆ ಸಮಾಧಾನ ಆಗಿದ್ದು. ಇಲ್ಲ ಅಂದ್ರೆ ಮೊಬೈಲ ಕೈಯಾಗ ಹಿಡ್ದಿದ್ದಿಲ್ಲ ರೀ ನಾನು. ನೋಡಿರಿ, ಅವನಿಗೆ ಆ ಪ್ಯಾಂಟ್ ಒಂದು ಚೇಂಜ್ ಮಾಡೋದಿತ್ತು ರೀ ಅವನಿಗೆ. ಅಂದ್ರೆ ಕೈ ಕಾಲಿಗೆ ಉಸ್ರಾಗಿ ಇದ್ದಿದ್ದಿಲ್ಲ ರೀ ಅವ್ನಿಗೆ, ಆ ರೇಂಜಿಗೆ ಆಗ್ಬಿಟ್ಟಿತ್ತು ಅವನಿಗೆ.
ಫ್ರೆಂಡ್ಸ್, ಅವನಿಗೆ ನೀರು ಅದೇನು ಕೊಟ್ಟಿದ್ದಿಲ್ಲ ರೀ. 5 ದಿನ ತನಕ ಬರೀ ನೀರು ನೀರು ಕೇಳ್ತಾ ಡಾಕ್ಟ್ರು ಕೊಡಬೇಡ ಅಂದಿರು. ಸೊ ಅವತ್ತು ಬಂದು ಆರಾಮಾಗ್ಯದ ರೀ. ಮತ್ತು ನೀರು ಕೊಡ್ರಿ ಅಂದಾಗ ಇಷ್ಟು ಖುಷಿ ಆಗಿತ್ತು ನಮಗೆಲ್ಲರಿಗೂ.
ಐಸೆ ಬರ್ತಾರೆ ಈಗ ಮತ್ತೆ.
ಅದಕ್ಕೆ ಒಂದು ಸ್ವಲ್ಪ ಇದು ತಂದು ಎಳ್ನೀರು ತಂದು ಕೊಡ್ಲಕತ್ತಿದ್ದೇವೆ ಅವನಿಗೆ. ಎಲ್ಲರೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ರೀ. ಈಕೆ ನೋಡ್ರಿ, ನಮ್ಮ ಪುಣಾದಾಗ ತಂಗಿ ನೋಡಿರಿ, ಈಕಿನೂ ಬಂದಿದ್ದಳು. ಅವತ್ತು ಹೇಳಿದ್ದೇನೆ ಬಂದಾಳ ಆಕೆ. ಅಣ್ಣಗೆ ಹಿಂಗೆ ಆಗ್ಯದ ಅಂದ್ರೆ ಆಕಿನೂ ನಿಂತಿಲ್ಲ, ಆಕೆ ನಮ್ಮ ತಂಗಿನೂ ನಿಂತಿಲ್ಲ ರೀ. ನೋಡ್ರಿ ನಮ್ಮ ತಂಗಿ, ಈಕೆ ಪುಣಾ ತಂಗಿ, ಈಕೆ ನಮ್ಮದು ಚಿತ್ರ ನೋಡಿ. ಈಕೆ ಒಬ್ಬಾಕಿ ಹೇಳಿದ ದಿನನೇ ಬಂದುಬಿಟ್ಟು ನೋಡಿರಿ ಫ್ರೆಂಡ್ಸ. ಇಲ್ಲಕ್ಕೊಬ್ಬವನ ಅವ ಯಾಕಪ್ಪ ಹಿಂಗೆ ಈ ರೀತಿ ಆಯ್ತು ಅಂತೇಳಿ ಎದೆ ಒಡ್ಕೊಂಡು ನೀರು ಆಗಿಬಿಟ್ಟಿತ್ತು. ಸೊ ಒಂದು ಸ್ವಲ್ಪ ಆರಾಮಾಯ್ತು, ರಿಲೀಫ್ ಆಯಿತು ನಮಗೆ. ದೇವ್ರ ಹಿಂದನ ನಮ್ಮ ಅಯ್ಯಪ್ಪ ಸ್ವಾಮಿ ಅನ್ನಂಗೆ ಐತ್ರಿ ನಮ್ಗೆ.
ಇನ್ನೇನ್ ಮಾಯ ಮಾಡೋದು? 4 ದಿನ ಆಯ್ತು ಇಲ್ಲೇ ಇಲ್ಲ ಏನು? ಇನ್ನ 5 ದಿನ ಬೇಕು. ಡಿಸ್ಚಾರ್ಜ್ ಆಗತನ ಇಲ್ಲೇ ಇರೋರಿದ್ದೇವೆ ನಾವು.
ಇಲ್ಲ.
ಯಾರು ಬಂದಿಲ್ಲ ನಮಗ, ನಾವೇ ಇದ್ದೇವು ನಾವು ಅಣ್ಣಗ. ಆರಾಮಾಗ್ಯದ, ಅದೇ ನಮ್ಗೆ ದೊಡ್ಡ ಮಾತಾಗ್ಯದ.
ಹ್ಞೂ.
ಜಗದಾಗ ಯಾರಿಗೆ ಯಾರಿಲ್ಲ ಅಂತ ಹೇಳ್ತಾನ ಅವ.
ಯಾರಿಗೆ ಯಾರೂ ಇಲ್ಲ.
ಯಾರು ಯಾರಿಲ್ಲ.
ಮಾವದೇರ ಹತ್ರ ಯಾರು ಆಗಲ್ಲ.
ಹಾ, ಯಾರು?
ಅಕ್ಕದೇರ್ನು ಹೋದ್ರ ಕಡೆ, ತಂಗಿದೇರು, ಅಕ್ಕ ತಂಗಿದೇರ್ನು ಹೋದ್ರು ಮಾವದೇರಿ.
ಮಾವ ತೊಗೊಂಡ್ ಬಂದಿಲ್ಲ ನಮ್ಮ ಅಣ್ಣ ಅಪ್ಪ ಮಾಮ.
ಹಾ.
ಆಗಲ್ಲ. ಯಾರು ಬಂದ್ರೆ ಹೇಳಿ ಈಗ ಸದ್ಯಕ್ಕೆ ನೀ ಹೇಳು. ಇಲ್ಲ, ನಾ ಹೇಳತ್ತೀನಿ, ನಮ್ಮ ನೋವೇ ಬಂದಂಗೈತಿ ಇಲ್ಲಿ. ಯಾರು ಬಂದು ನಿಂತರು?
ನೋಡ್ರಿ, ಮಕ್ಕೋತಾನೇನ್ರಿ ನಿಮ್ಮ ಮಗ? ನೋಡಿ ಹೆಂಗ್ ಕೂತಾನೆ.
ಏ, ನೀ ತಿನ್ಬೇಡ.
ನಂಬಿದವ್ರಿಗೆ ಕೈ ಬಿಡಲ್ಲ ಅಂತಾರೆ ಫ್ರೆಂಡ್ಸ. ಮನುಷ್ಯರಿಗೆ ನಂಬಾರ್ದು, ಯಾವಾಗ ಭೀ ದೇವ್ರಿಗೆ ನಂಬಬೇಕು. ನಮ್ಮ ಅಯ್ಯಪ್ಪ ಸ್ವಾಮಿ ನಮ್ಮ ಕೈ ಬಿಡಲಿಲ್ಲ, ನಮ್ಮ ಅಣ್ಣಗೆ ಆರಾಮಾಯಿತು. ಎದೆ ದಗ್ದಸ್ತಂತಿತ್ತು, ಒಮ್ಮೆ ಆರಾಮಾಗ್ತದೆ ಒಮ್ಮೆ ಇಲ್ಲ ಅಂತೇಳಿ. ಬಟ್ ಆರಾಮಾಯ್ತು, ಭಾಳ ಖುಷಿ ಆಯಿತು ಎಲ್ಲ ನಿಮ್ಮ ಆಶೀರ್ವಾದದಿಂದ. ನೀವೆಲ್ಲ ಭಾಳ ಜನ ಕೇಳತ್ತಿದ್ರಿ ಏನಾಗ್ಯದ ಏನಾಗ್ಯದ ಅಂಥೇಳಿ. ಈ ರೀತಿ ನೋಡಿರಿ, ಮಾನಸಿಕ ಒತ್ತಡ ಮಾಡಿಕೊಂಡು ಅಂದರೆ ಯಾವತ್ತೂ ಹಂಗೆ ಆ ರೀತಿ ಮಾನಸಿಕ ಆಗ್ಬಾರ್ದು ರೀ. ಹಂಗೆ ಎಲ್ಲಿ ಹೋದ್ರೂ ಸಿಡಿ ಸಿಡಿ ಮಾಡೋದು, ಅದು ಮಾಡೋದು, ಮೈಂಡ್ ಇದು ಆಗಿಬಿಟ್ಟಿತ್ತು ರೀ ನಮ್ಮ ಅಣ್ಣಂದು. ಯಾರೂ ಇಲ್ಲಪ್ಪ ನನಗೆ ಅನ್ನಂಗೆ ಒಂದು ಮೈಂಡ್ ಆಗಿಬಿಟ್ಟಿತ್ತು. ಕೊನೆಗೆ ನಾವು ಅಂದೆ ಅವನಿಗೆ, ಯಾರೂ ಇಲ್ಲ ಅನ್ಬೇಡಪ್ಪ, ನಾವು ಅಕ್ಕ ತಂಗಿಯರು ಇಲ್ಲ ಅಂದ್ರೂ ನಿನಗೆ ಇಬ್ಬರು ಮೂರು ಮಂದಿ ಮಾಮದೇರ ನಿಟ್ಟು ತಲೆ ಕೆಡ್ಸ್ಕೊಬೇಡ. ಇಬ್ಬರು ಅಕ್ಕ ತಂಗಿಯರು ಗಂಡದೇರ ನಿಂಗೆ ನಾವು ನೋಡ್ಕೊಳ್ಳಿಲ್ಲ ಅಂದ್ರೆ ಅಕ್ಕ ತಂಗಿ ಗಂಡದೇರು ನೋಡ್ಕೋತಾರೆ ನಿನಗೆ. ಯಾರೂ ಇಲ್ಲ ಅಂತ ತಲೆ ಕೆಡ್ಸ್ಕೊಬೇಡ ಅಂತಂದೆವು. ಅಷ್ಟು ಮಂದಿ ಹೊರಗೆ ಊಟ ಮಾಡ್ತಿದ್ದೇವೆ ರೀ. ನಮ್ಮದು ಮಾಮಿ ಮತ್ತು ಆಂಟಿ, ಇಂದು ಆಂಟಿ ಯಾರು ನೋಡಿ, ಅವ್ರು ಡಬ್ಬ ತಂದು ಕೊಡ್ತಿರು ದಿನ ದಿನ ಇಬ್ಬರು ಇಬ್ಬರು ಕೊಡ್ತಿರು ಡಬ್ಬ. ಇದು ಏನಂತಾರೆ, ಪೂರ ಅಳ್ಳಕತ್ತಿತ್ತು ಅಂತೇಳಿ ನಮ್ಮ ತಂಗಿ ಊಟ ಮಾಡ್ಸಕತ್ತಾಳ ನೋಡ್ರಿ ಆಕಿಗೆ. ಅವರೇ ಡಬ್ಬ ತಂದು ಕೊಡ್ತಿದ್ರು ದಿನ. ಬೆಳಗ್ಗೆ ನಾಷ್ಟ ಮಾಡ್ತಿದ್ವಿ ಹೊರಗೆ, ಅವ್ರು ಡಬ್ಬ ತಂದು ಕೊಡ್ತಿದ್ರು. ಅಪ್ಪ ಯಾಕೆ ಕೇಳ್ತೀರಿ, ಅವನಿಗೆ ಆರಾಮಾಗಿದೆ, ಒಂದು ದೊಡ್ಡದಾಗ್ಬಿಟ್ಟದ. ಅದೇ ಹೇಳಿದ್ರೆ ನೀವು ಮಾನಸಿಕ ಮಾಡ್ಕೋಬೇಡಪ್ಪ, ನಾವಿದ್ದೀವಿ, ನೀ ಏನು ತಲೆ ಕೆಡ್ಸ್ಕೋಬೇಡ ಅಂತೇಳಿಕೆ ನಮ್ಮ ಅಣ್ಣ ಹೇಳಿದೆವು ರೀ.
ಇದು ಅವಾಗ ಪಾಠ
ನೋಡಿರಲ್ರಿ ಫ್ರೆಂಡ್ಸ, ನಮ್ಮ ಅಣ್ಣಗೆ ಏನಾಗಿತ್ತು ಅಂಥೇಳಿ ಆಲ್ರೆಡಿ ಶೇರ್ ಮಾಡಿ ನಿಮ್ಮ ಜೊತೆ ನೋಡಿರಬೇಕು. ಇದು ಮನೆಗೆ ಬಂದ ಮ್ಯಾಕ ಕಂಟೆ ಅದರೊಳಗೆ ಶೇರ್ ಮಾಡಿ ಹಾಕ್ಲಕತ್ತೀನಿ ರೀ ನಾ ವಿಡಿಯೋ. ಮೊನ್ನೆ ಶುಕ್ರವಾರ ಬಂದಿರಿ, ಶುಕ್ರವಾರ ಡಿಸ್ಚಾರ್ಜ್ ಆಗಿದ್ದು. ಶುಕ್ರವಾರ ಬಂದಿರ, ಅಲ್ಲಿ ವಿಡಿಯೋ ಮಾಡಿನಲ್ಲಿ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ, ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇಲ್ಲೇ ಬಂದೇ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡತ್ತೀನಿ ರೀ. ಅದಕ್ಕೆ ಇದು ವಿಡಿಯೋ ಇರುತ್ತೆ, ಇವತ್ತು ಅಪ್ಲೋಡ್ ಮಾಡ್ತೀನಿ. ಇನ್ನೂ ಒಂದು ವಿಡಿಯೋ ಅದ ರೀ ಡಿಸ್ಚಾರ್ಜ್ ಮಾಡಿದ್ದು, ಅದು ನಾಳೆ ಅಪ್ಲೋಡ್ ಮಾಡ್ತೀನಿ ರೀ. ನಮ್ಮ ಅಣ್ಣಗೆ ಈ ರೀತಿ ಆರಾಮ್ ತಪ್ಪಿತ್ತು ನೋಡಿರಿ. ಈ ರೀತಿ ಅವ್ನಿಗೆ ಹೋರಾಡಿ ಏನತ್ರ ಗುದ್ದಾಡಿ ಗೆದ್ದಿಸ್ಕೊಂಡ್ ಬಂದಂಗೆ ಆಗ್ಯದ್ರಿ ಅಲ್ಲಿ ದವಾಖಾನೆ ಅಂದು. ಯಾವಾಗ ಬಿಡ್ತಾರಪ್ಪ ಅನ್ನಂಗಾಗಿತ್ತು. ಸೊ ನಿಮ್ಮ ಮಾನಸಿಕ ಆಗಿಬಿಟ್ಟಿತ್ತು ರೀ ಒಂಥರ, ಚುಚ್ಚಿ ಚುಚ್ಚಿ ಮಾತಾಡೋದ್ರಿಂದ ಒಂಥರ ಒತ್ತಡ ಒತ್ತಡ, ಯಾರೂ ಇಲ್ಲಪ್ಪ ನನಗೆ ಅನ್ನಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮ ಯಜಮಾನ್ರು ನಾವು ಒಂದೇ ಮಾತು ಹೇಳ್ತಾರೆ ರೀ, ಅವ್ನಿಗೆ ಆ್ಯಕ್ಚುಲಿ ನೋಡಿದ್ರೆ ಎಲ್ಲರೂ ಹಂಗೆ ಮಾತಾಡೋರು, ಚುಚ್ಚಿ ಮಾತಾಡೋದಾಗಲಿ, ಬೈಯೋದಾಗಲಿ, ಅದಾಗಲಿ ಇದಾಗಲಿ, ಇದೇ ರೀತಿ ಮಾತಾಡೋದಾಗಲಿ. ಮಾವನಿಗೆ ಮಾತಾಡ್ಲಾರ್ದು ಯಾರಂದ್ರೆ ಅವ್ನ ದೋಸ್ತ ಒಬ್ಬವನ ರೀ, ಚಡ್ಡಿ ದೋಸ್ತ ಅಂತ ಅವ ಒಬ್ಬವ. ನಮ್ಮ ಯಜಮಾನ್ರು ಸಿದ್ದು, ನಮ್ಮ ತಂಗಿ ಯಜಮಾನ್ರು ನೋಡಿರಿ ಅವರು ಅಷ್ಟು ಒಟ್ಟು ಅವ್ರು ಮೂರು ಮಂದಿ ಆಗಲಿ ಅವನಿಗೆ ಏನೋ ಹಿಂಗೆ ಈ ರೀತಿ ಮಾತಾಡಲ್ಲ ಅವನಿಗೆ. ಅವ್ರ ನಮ್ಮ ಯಜಮಾನ್ರು ಅದೇ ಅಂತಾರೆ, ಅವ್ನಿಗೆ ಟೈಮ್ ಸದ್ಯಕ್ಕೆ ಖರಾಬ್ ಅದ, ಎಲ್ಲರಿಗೂ ಟೈಮ್ ಅಂತ ಇರ್ತದೆ. ಟೈಮ್ ಖರಾಬ್ ಇದ್ದ ಟೈಮ್ನಾಗ ಅವ್ರಿಗೆ ಆ ರೀತಿ ಮಾತಾಡಬಾರ್ದು, ಆ ರೀತಿ ಮನ್ಸಿಗೆ ತ್ರಾಸು ಮಾಡಬಾರ್ದು. ಎಲ್ಲರಿಗೂ ಟೈಮ್ ಬರ್ತಿರ್ತದೆ. ಹಂಗೆಲ್ಲ ನಾನು ಏನಾದರೂ ಅಂದಲ್ರಿ, ಹಂಗಾಗಿ ಅವ್ರು ಬೈತಿರ್ತಾರೆ ನಂಗೆ, ಯಾಕೆ ನಿಮ್ಮಣ್ಣ ನೀನು ಈ ರೀತಿ ಮಾತಾಡ್ತಿಲ್ಲ ಅಂಥೇಳಿ. ನಂಗೆ ಅವ ಮಾಡೋದ್ರೆ ಸಿಟ್ಟು ಬರ್ತಿತ್ತು, ಅದಕ್ಕೆ ನಾವು ಬೈತಿದ್ದೆವು. ಬಟ್ ಅದು ಇಲ್ಲ, ಅವ್ನ ಟೈಮ್ ಹಂಗದ, ಅವನಿಗೇನು ಅನ್ಲಿಕ್ಕೆ ಹೋಗ್ಬೇಡ್ರಿ, ನಾವು ಎಷ್ಟು ಕಂಟ್ರೋಲ್ನಾಗ ಇರ್ತೀವಿ ಅವನು ಅಷ್ಟು ನಮ್ಮ ಕಂಟ್ರೋಲ್ನಾಗ ಇರ್ತಾನೆ ಅಂತ ಹೇಳ್ತಿದ್ರು ನಮ್ಮ ಯಜಮಾನ್ರು. ಇನ್ನು ಮುಂದೆ ಆ ರೀತಿ ಮಾಡಲ್ಲ ರೀ, ಯಾರಿಗೂ ಮಾಡಿಕೊಡಲ್ಲ ಅಂದರೆ ಎಲ್ಲಿ ಕಳ್ಸಲ್ಲ ರೀ ನಮ್ಮ ಅಣ್ಣಗೆ, ಇಲ್ಲೇ ಸೊಲ್ಲಾಪುರಾಗ ಇಟ್ಕೋತೀನಿ, ಆ ಕಡೆ ಊರ ಕಡೆ ಕಾಲು ಇಡುಕೊಡಲ್ಲ ನಮ್ಮ ಅಣ್ಣಾಗ. ಯಾರು ಮಾತಾಡೋದು ಬೇಡ, ಯಾರು ಅನ್ನೋದು ಬೇಡ, ಇವ ಅವ್ರಿಗೆ ಅನ್ನೋದು ಬೇಡ, ಅವ್ರು ಇವ್ನಿಗೆ ಅನ್ನೋದು ಬೇಡ, ಸುಮ್ಮನೆ ಬೇಡ, ಇಲ್ಲೇ ಸೊಲ್ಲಾಪುರ ಇಟ್ಕೋತೀನಿ ನೋಡಿರಿ. ನಮ್ಮ ಆಂಟಿ ಅಂತೂ ಭಾಳ ಹೆಲ್ಪ್ ಮಾಡಿದಳು. ನಮ್ಮ ಹಿಂದೂ ಆಂಟಿ ಗುಲ್ಬರ್ಗ ಇರ್ತಾಳೆ ರೀ, ಆಕಿ ಅಂತೂ 2 ದಿನ ಆಕಿನೂ ಇದ್ದಿಲ್ಲ, ಏನಂತಾರೆ ಏನೂ ಇಲ್ಲ ರೀ, ಊಟ ಇಲ್ಲ, ಇನ್ನೂ ನೋಡ್ಕೊತ ಕೂತಿವಳು. ಆಕಿನೂ ಜಾಕ್ ಮಾಡಿದಳು. ಆರಾಮ್ ತಪ್ಪ ದಿನ ಅವ್ರ ದೋಸ್ತರು, ನಮ್ಮ ಮಾಮ ಅಷ್ಟು ಮಂದಿ ತಂದು ಹಾಕಿದ್ರು ಅವನಿಗೆ, ದವಾಖಾನೆ ಹಾಕಿದ್ರು. ನಾವು ಹೋಗಿ ಎಷ್ಟೆಲ್ಲ ಮಾಡ್ಕೊಂಬಂದೆ ನೋಡಿರಿ ಫ್ರೆಂಡ್ಸ. ಅವ್ರು ಹಾಕೋ ದಿನ ಹೋಗ್ಬಿಟ್ಟಿದ್ರು ರೀ, ಅವ್ರು ಅಡ್ಮಿಟ್ ಮಾಡಿ ಹೋಗ್ಬಿಟ್ರು ಅವತ್ತಿನ ದಿನ. ಮತ್ತು ನಮ್ಮ ಆಂಟಿ, ನಮ್ಮ ಆಯಿ ಕೂತಿದ್ರು ರೀ. ಹಂಗೆ ನಮ್ಮ ಅಣ್ಣ ದೋಸ್ತಗೆ ಫೋನ್ ಹಚ್ಚಿ ಹೇಳ್ದ, ನೀ ಇರಪ್ಪ, ಯಾರೂ ಇಲ್ಲ ಅಲ್ಲಿ, ರಾತ್ರಿ ಸಂಭಾಳ್ಸೋದಾಗಲ್ಲ, ಯಾರೂ ಇಲ್ಲ ಅಲ್ಲಿ, ನೀ ಎದುರು ಇರು ಅಂತೇಳಿ ಅವನಿಗೊಬ್ಬನಿಗೆ ಕುಂದಿಸಿದ. ನಮ್ಮ ಆಂಟಿ, ನಮ್ಮ ಆಯಿ ಅವ್ರ ದೋಸ್ತು ಇಬ್ಬರು ಅಲ್ಲೇ ಕೂತಿದ್ರು ರೀ. ಅವರೆಲ್ಲ ಅಡ್ಮಿಟ್ ಮಾಡಿ ಹೋಗಿದ್ರು ಉಳ್ಕಿದ್ರು ಎಲ್ಲರೂ. ಸೊ ಈ ರೀತಿ ಎಲ್ಲ ಮಾಡ್ಕೊಂಬಂದೇವು ನೋಡಿರಿ. ಬಟ್ ಮನ್ಷ್ಯಾಗ ಯಾವಾಗಲೂ ಮಾನಸಿಕ ಆಗಬಾರ್ದಂತ ಇವ ಅಷ್ಟು ಮಾನಸಿಕ ಹಾಕಿ ಬಿಟ್ಟಾನ, ಇವಾಗ ನಮಗೂ ಅರ್ಥ ಆಗ್ಯದ. ಬಟ್ ಈ ರೀತಿ ಇವಾಗ ಇನ್ನು ಮುಂದೆ ಯಾವಾಗ ನಾವು ಆ ರೀತಿ ಬಿಡಲ್ಲ ಅವನಿಗೆ. ಆರಾಮಾಗ್ಯದ, ಅದೇ ಒಂದು ದೊಡ್ಡದು. ಇನ್ನೊಂದು ಏನಾದ್ರೆ ಲಗ್ನ ಮಾಡೋದು ದೊಡ್ಡದದ ರೀ. ಎಲ್ಲರೂ ಇದ್ರೆ ನಮ್ಮ ಅಣ್ಣ ಫೋರ್ ನೋಡಿರಿ. ಅದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮಗೆಲ್ಲ ಪೋಸ್ಟ್ ಹಾಕಿದ್ದು ನಾನು, ಎಲ್ಲರೂ ಹಾಕಿದ್ರಿ, ಜಲ್ದಿ ಹುಷಾರಾಗಿ ಬರಲಿ ಅಂತ. ಅದೇ ಇದ್ರದಿಂದ ಹುಷಾರಾಗಿ ಬಂದಾನ್ರಿ ಅವ. ಮನ್ಕೊಂಡ ನೋಡ್ರಿ, ನಮ್ಮ ತಂಗಿನೂ ಮನ್ಕೊಂಡಾರ. ಇನ್ನೂ ಒಂದು ವಿಡಿಯೋ ಅದ, ಅದು ನಾಳೆ ಅಪ್ಲೋಡ್ ಮಾಡ್ತೀನಿ ರೀ, ಡಿಸ್ಚಾರ್ಜ್ ಮಾಡಿದ್ದು. ಅದಾದ್ಮೇಲೆ ಸೋಲಾಪುರ ವ್ಲಾಗ್ಸ್ ಬರ್ತಿರ್ತಾವೆ ರೀ ಫ್ರೆಂಡ್ಸ. ಶುಕ್ರವಾರ ದಿನ ಬಂದೀನಿ ರೀ ನಾನು ಸೋಲಾಪುರಕ್ಕೆ. ಇದೇ ರೀತಿ ನಿಮ್ಮ ಆಶೀರ್ವಾದ ಇಲ್ರಿ, ಜಲ್ದಿ ನಮ್ಮ ಅಣ್ಣನ ಲಗ್ನ ಆಗಲಿ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿರಿ. ನಮ್ಮದು ಅದೇ ಆಸೆ ಅದ ರೀ, ಒಬ್ಬವನ ಚಂದ ಇರಲಿ ಅಂಥೇಳಿ.
ಸೊ ಈ ರೀತಿ ಇನ್ನು ಇನ್ನೂ ಭಾಳ ಹೇಳ್ಕೊಳ್ಳೋದ ರೀ. ಮತ್ತು ಮುಂದಿನ ವ್ಲಾಗ್ಳಾಗ ಹೇಳ್ಕೊತೀನಿ ರೀ. ಮುಂದಿನ ವ್ಲಾಗ್ ಸಿಗ್ತೀನಿ ರೀ. ಬಾಯ್ ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಮಾಡಿರಿ. ಇಷ್ಟು ದಿನ ವೀಡಿಯೋದ ಹಾಕಿದ್ದಿಲ್ಲ. ನಮ್ಮಪ್ಪ ಎಲ್ಲ ಹೆಂಗೆ ಸಪೋರ್ಟ್ ಮಾಡ್ತಿದ್ರಿ, ವಿಡಿಯೋ ನೋಡಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡ್ತಿದ್ರಿ. ಅದೇ ರೀತಿ ಮಾಡಿ ಅನ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ಳಾಗ ಸಿಗ್ತೀನಿ. Bye friends.